ಒಳ್ಳೆ ಕೆಲಸ ಮಾಡ್ತಾ ಇರೋಂಥ CM ಅವ್ರಿಗೆ ಹೇಳ್ದಿರ ಅವ್ರ ಮಿಸ್ಸಸ್ ಹೆಸರು ತಗೊಂಡು ಕರ್ಕೊಂಡು ಬಂದು ರೋಡಲ್ಲಿ ಇಳ್ಸೋದಿದ್ದು ಯಾವ ಒಳ್ಳೆತನ ಅಂತ ನಾನು ಕೇಳ್ತಾ ಇದ್ದೀನಿ ಸರ್. ಕರೆಕ್ಟಾಗಿ ಕೆಲಸ ಮಾಡೋದನ್ನ ಮಾಡಿ ಸರ್. ಸುಮ್ಮನೆ ಏನಕ್ಕೆ ಇಷ್ಟೆಲ್ಲ ತೊಂದರೆಗಳು ಕೊಡ್ತಿದ್ದೀರಾ? ಹೇಗೋ ನಮ್ಮ ಕರ್ನಾಟಕದಲ್ಲಿ ಚೆನ್ನಾಗಿ ಸರ್ಕಾರ ನಡೀತಾ ಇದೆ. ಇವಾಗವರೆಗೂ ಯಾವುದೇ ಥರದ ತೊಂದರೆ ಇಲ್ದಿರೋ ಸರ್ಕಾರ ನಡೆಸಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸರ್ 5 ವರ್ಷ ಮುಂಚೆನೂ. ಇವಾಗೂ ಅವ್ರು ನಡೆಸ್ತಾರೆ ಅನ್ನೋದೇನಿದ್ದಾರೆ, ಅವ್ರು ನಡೆಸೇ ನಡೆಸ್ತಾರೆ ಅನ್ನೋದು ನಮಗೆ ಗ್ಯಾರಂಟಿ ಇದೆ ಸರ್. ಅವ್ರಿಗೆ ಯೋಗ್ಯತೆ ಇಲ್ವಲ್ಲ ಸರ್ಕಾರ ನಡೆಸೋದಕ್ಕೆ. ಇವಾಗ ನಮ್ಮ ಕುಮಾರಸ್ವಾಮಿ ಅವರು ಒಂದ್ಸಲ BJP ಸೇರ್ಕೊಳ್ತಾರೆ, ಒಂದ್ಸಲ ಕಾಂಗ್ರೆಸ್ ಸರ್ಕಾರ, ಅವ್ರದ್ದೇ ಅನ್ನೋದೊಂದು ಯಾವುದು ಇದೆ ನೆಲನೇ ಇಲ್ವಲ್ಲ ಸರ್. ಫಸ್ಟ್ ಅವ್ರ ನೆಲನ ಕಂಡು ಮಾಡ್ಕೊಬೇಕು. ಅವ್ರ ಮನೆಯಲ್ಲೇ ಎಷ್ಟೊಂದು ದೋಸೆಗೆ ತೂತಿದೆ, ಅದನ್ನ ಬಿಟ್ಬಿಟ್ಟು ಬೇರೆಯವ್ರ ದೋಸೆಲಿ ನಿಮ್ಗೆ ತೂತಿದೆ ತೂತಿದೆ ಅಂದ್ರೆ ಆಗುತ್ತಾ ಸರ್? ಫಸ್ಟ್ ಅವ್ರ ತೂತನ್ನ ಮುಚ್ಕೊಳ್ಬೇಕಲ್ವಾ? ಅವ್ರ ಮನೆಯಲ್ಲೇ ಯಾವ ಥರ ಇದೆ ನಡತೆ ಅಂತ ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ ಪ್ರಪಂಚಕ್ಕೆ. ಅದನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಸಿದ್ದರಾಮಯ್ಯ ಸರ್ ಹಿಂಗಿದೆ ಹಿಂಗಿದೆ, ಏ ಫಸ್ಟ್ ನೀನೇನಿದ್ಯಾ ಅದನ್ನ ನೋಡಪ್ಪ ಅಲ್ವಾ? ನೀನ್ ಏನ್ ಮಾಡ್ತಿದ್ಯಾ ಅದನ್ನ ನೋಡು. ಅವ್ರು ಏನ್ ಮಾಡ್ತಾರೆ, ಅವ್ರು ಏನ್ ಮಾಡ್ತಾ ಇದಾರೆ ಮಾಡ್ತಾ ಇಲ್ಲ, ಜನತೆ ಎಲ್ಲ ನೋಡ್ತಾ ಇದೆ. ನೀನ್ ಏನ್ ಮಾಡ್ತಾ ಇದೀಯ ಅದನ್ನ ನೋಡು. ಇಲ್ಲಿ ಏನೋ ಇಲ್ಲಿ ಸ್ವಲ್ಪ ಇದು ಏನಾದ್ರು ಒಳ್ಳೆ ಸಿಗ್ತಾ ಇದೆ ಅಂದ್ರೆ ನೀನ್ ಇಲ್ಲಿ ನೋಡ್ ಬಂದ್ಬಿಡ್ತೀಯ. ನಿನ್ನಿಂದ ಲಾಸ್ಟ್ ಸಲ ನಮ್ಮ ಸರ್ಕಾರ ಮುರಿದೋಯ್ತು. ಈ ಸಲ BJPಗೆ ಹೋಗಿದ್ಯಾ, ಅಲ್ಲೇನ ಮಾಡ್ತೀಯೋ ಅಂತ ಗೊತ್ತಿಲ್ಲ, ಕುತಂತ್ರ ಅಲ್ಲ. ನೀನೊಂದು MP ಇಲ್ಲಪ್ಪ, MP ಆಗ್ಬಿಟ್ಟು ನಮ್ಮ ಕರ್ನಾಟಕಕ್ಕೆ ಏನ್ ಮಾಡಿದ್ಯಾ ನೀನು ಅದನ್ನ ಹೇಳು. ನೀನ್ MP ಅಲ್ವಾ? ಈ ಸಲ ನಮ್ಮ ಕರ್ನಾಟಕ ಎಷ್ಟು ಇದು ಪರಿಹಾರ ತಂದಿದ್ಯಾ ಅದನ್ನ ಹೇಳು. ನಮ್ಮ ಸಿದ್ದರಾಮಯ್ಯ ಸರ್ ಎಷ್ಟು ಪರಿಹಾರ ತಂದಿದ್ದಾರೆ ಅದನ್ನು ನೀವು ಗುರುತಿಸಿ. ನಮ್ಮ ಇವರು ಕುಮಾರಸ್ವಾಮಿ ಅವರು ಎಷ್ಟು ಪರಿಹಾರ ತಂದಿದ್ದಾರೆ ಅದನ್ನು ಗುರುತಿಸಿ. ಗುರುತಿಸ್ಬೇಕಲ್ವಾ ಸರ್?